Welcome back to Kalavathi Kumar's kitchen. ಇವತ್ತು ನಾನು ಸೋಯಿಂದ ಒಂದು soya pulao lunch box recipe ತೋರಿಸ್ತಾ ಇದ್ದೀನಿ. ಇದಕ್ಕೆ ಸುಮಾರು ನಾನು ಒಂದು ಲೋಟ ಆಗೋಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಈ ಅಕ್ಕಿ ಮೆಜರ್ಮೆಂಟಲ್ಲಿ ನಾನು ಅರ್ಧ ಲೋಟ ಆಗೋಷ್ಟು ಸೋಯಾ ಚಂಕ್ಸ್ ತೊಗೊಂಡಿದ್ದೀನಿ. ಸ್ವಲ್ಪ ದಪ್ಪ ಇದೆ, ನೀವು ಬೇಕು ಅಂದರೆ ಕಾಲು ಲೋಟನೂ ತೊಗೊಬೋದು. ಸಣ್ಣದು ಬರುತ್ತೆ, ನಾನು ಮೀಡಿಯಮ್ ಸೈಜ್ ಇದೆಯಲ್ಲ ಅದು ಬಿಸಿನೀರಲ್ಲಿ ನಾನು ನೆನೆಸಿಟ್ಕೊಂಡಿದ್ದೀನಿ ನೋಡಿ, ನೆಂದಿದೆ. ಒಂದು ಲೋಟ ಅಕ್ಕಿ ನಾರ್ಮಲು ರಾ ರೈಸು ಸೋನಾ ಮಸೂರಿ ತೊಗೊಂಡಿದ್ದೀನಿ. ಒಂದು ಎರಡು ಮೂರು ಸತಿ ವಾಶ್ ಮಾಡಿ ಒಂದು ಇಪ್ಪತ್ತು ನಿಮಿಷ ನೆನೆಸಿಟ್ಟಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಒಂದು ದೊಡ್ಡ ಸೈಜ್ ಒಂದು ಈರುಳ್ಳಿ ಬೇಕಾಗುತ್ತೆ, ಪುದೀನ ಸೊಪ್ಪು ಒಂದು ಸ್ವಲ್ಪ, ಒಂದು ಮೂರು ಟೊಮೆಟೊ ದೊಡ್ಡ ಸೈಜ್ ಆಪಲ್ ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಬಂದು ಒಂದು ಅರ್ಧ ಸ್ಪೂನು, ಒಂದು ಎರಡು ಹಸಿಮೆಣ್ಸಿನ್ಕಾಯಿ, ಧನಿಯಾ ಪುಡಿ ಒಂದು ಸ್ಪೂನು, ಖಾರದ ಪುಡಿ ಅರ್ಧ ಸ್ಪೂನು, ಗರಂ ಮಸಾಲ ಒಂದು ಕಾಲು ಟೀ ಸ್ಪೂನ್ ತೊಗೊಂಡಿದ್ದೀನಿ. ಯಾಕಂದರೆ ಖಾರದ ಪುಡಿ ಸ್ವಲ್ಪ ಖಾರ ಇರೋದ್ರಿಂದ ಸ್ವಲ್ಪ ಕಮ್ಮಿ ಬಳಸ್ತಾ ಇದ್ದೀನಿ, ನೋಡಿ ತೊಗೊಳ್ಳಿ. ಪಲಾವ್ ಎಲೆ, ಚಕ್ಕೆ ಲವಂಗ, ಕಸ್ತೂರಿ ಮೇಥಿ, ಮರಾಠಿ ಮೊಗ್ಗು, ಸ್ಟಾರು, ಸೋಂಪು ಇಷ್ಟು ತೊಗೊಂಡಿದ್ದೀನಿ. ಮತ್ತು ಎಣ್ಣೆ ಬೇಕಾಗುತ್ತೆ, ಮತ್ತು ಉಪ್ಪು. ಹೀಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಸ್ವಲ್ಪ ಅರಿಶಿನ ಯೂಸ್ ಮಾಡ್ತಾಯಿದ್ದೀನಿ ನಾನು. ಮೊದಲಿಗೆ ಒಂದು ಕುಕ್ಕರ್ ಇಟ್ಕೊಂಡು ಮೂರಿಂದ ನಾಲ್ಕು ಸ್ಪೂನ್ ಆಗಷ್ಟು ನಾನು ಆಯಿಲ್ ಸೇರಿಸ್ಕೊತಾ ಇದ್ದೀನಿ. ತರಕಾರಿ ಏನಿಲ್ಲ ಅಂತಂದರೆ ದಿಢೀರಾಗಿ ಒಂದು ಸೋಯಾ ಚಂಕ್ಸ್ ಇದ್ರೆ ಮನೇಲೇ ಒಂದು ನಾವು ಬಾತ್ ಮಾಡ್ಕೊಬೋದು. ಇವಾಗ ಇದಕ್ಕೆ ನಾನು ಪಲಾವ್ ಎಲೆ, ಚಕ್ಕೆ ಲವಂಗ, ಕಸ್ತೂರಿ ಮೇಥಿ, ಸೋಂಪು ಇಷ್ಟನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದ ತಕ್ಷಣ ನಾನು ಎರಡು ಹಸಿಮೆಣ್ಸಿನ್ಕಾಯಿ ಸೀಡೆ ಇರೋದು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಅದು ಎಣ್ಣೆಯಲ್ಲಿ ಬಾರಿದ ತಕ್ಷಣ ನಾನು ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ, ಒಂದು ದೊಡ್ಡ ಸೈಜ್ ಒಂದು ಈರುಳ್ಳಿ. ಹಾಗೆಯೇ ನಾನು ಪುದೀನ ಸೊಪ್ಪನ್ನು ಇದ್ರ ಜೊತೆನೆ ಸೇರಿಕೊಂಡು ಸ್ವಲ್ಪ ನಾನು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಇದಕ್ಕೆ ನಾನು ಉಪ್ಪು ಸೇರಿಸ್ಕೊತೀನಿ. ಸೋಯಾ ಚಂಕ್ಸ್ ಪ್ರೋಟೀನ್ ಅಂಶ ರಿಚ್ ಇರೋದ್ರಿಂದ ಸ್ವಲ್ಪ ಅರಿಶಿನ, ಸ್ವಲ್ಪ ಈರುಳ್ಳಿ ಚೆನ್ನಾಗಿ ನಾವು ಫ್ರೈ ಆಗೋಕ್ಕೆ ಬಿಟ್ಬಿಡೋಣ. ಸ್ವಲ್ಪ ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದ ತಕ್ಷಣ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅರ್ಧ ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ರಾಸ್ ಮೇಲೆ ಹೋಗ್ಬೇಕಾಗತ್ತೆ. ಚೆನ್ನಾಗಿ ಸ್ವಲ್ಪ ಆನಿಯನು ಫ್ರೈ ಆಗಬೇಕಾಗತ್ತೆ. ಫ್ರೆಂಡ್ಸ್, ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟು ಕುಕ್ ಆದರೆ ನಮಗೆ ಸಾಕು. ಇವಾಗ ನಾವು ಟೊಮೆಟೊ ಸೇರಿಸ್ಕೊಳ್ಳೋಣ. ಟೊಮೆಟೊ ಫುಲ್ಲು ಮ್ಯಾಶ್ ಆಗಬೇಕು. ಮ್ಯಾಶ್ ಆಗೋವರೆಗೂ ನಾವು ಚೆನ್ನಾಗಿ ಟೊಮೆಟೊನ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ ಟೊಮೆಟೊ ಫ್ರೈ ಆಗೋದಕ್ಕೆ.
ಇವಾಗ ಇದು ತಟ್ಟೆ ಮುಚ್ಚಿಬಿಡೋಣ. ಟೊಮೆಟೊ ನೋಡಿ ಫುಲ್ಲು ಮ್ಯಾಶ್ ಆಗಿದೆ ನೋಡಿ, ಇಷ್ಟ ಆದರೆ ಸಾಕು. ನೋಡಿ, ಈ ಥರ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಬರ್ಬೇಕು. ಇದು ರೆಡಿ ಇದೆ. ಇವಾಗ ನಾವು ಸ್ಪೈಸಸ್ ಸೇರಿಸ್ಕೊಳ್ಳೋಣ ಖಾರಕ್ಕೆ. ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಗರಂ ಮಸಾಲ. ನೀವು ಬೇಕು ಅಂದರೆ ಬಿರಿಯಾನಿ ಮಸಾಲಾನು ಸೇರಿಸ್ಕೊಬೋದು, ಆ್ಯಡ್ ಮಾಡ್ಕೊಬೋದು, ಅದು ಚೆನ್ನಾಗಿರುತ್ತೆ. ಸ್ವಲ್ಪ ತಿರ್ಕೊಟ್ಬಿಟ್ಟು ಈಗ ನಾವು ಸೋಯಾ ಚಂಕ್ಸ್ ಇದೆಯಲ್ಲ, ಅದು ನೀರಲ್ಲಿ ಬಿಸಿನೀರಲ್ಲಿ ನೆನೆಸಿರೋದು ಸ್ವಲ್ಪ ಹಿಂಡ್ಬಿಟ್ಟು ನಾವು ಹಾಕ್ಕೊಬೇಕಾಗತ್ತೆ. ನೋಡಿ, ಇದು ನೀರೆಲ್ಲ ಎಕ್ಸೆಸ್ ನೀರೆಲ್ಲ ಹಿಂಡ್ಬಿಟ್ಟು ನೀವು ಇದು ಇನ್ನೂ ದಪ್ಪ ಆಯ್ತಂದ್ರೆ ಸ್ವಲ್ಪ ಅರ್ಧ ಕಟ್ ಮಾಡಿ ನೀವು ಸೇರಿಸ್ಕೊಬೋದು. ಇಲ್ಲ ಚಿಕ್ಕದು ಸಿಗುತ್ತೆ, ಚಿಕ್ಕದು ತಗೊಳ್ಳಿ. ಸೋಯಾದೆಲ್ಲ ಚಂಕ್ಸ್ ಎಲ್ಲ ನಾನು ನೀಟಲ್ಲಿ ಹಿಂಡ್ಕೊಂಡು ಸ್ವಲ್ಪ ಮಸಾಲೆನಲ್ಲೇ ಸ್ವಲ್ಪ ನಾನು ಫ್ರೈ ಮಾಡ್ಕೊತೀನಿ ಇದನ್ನು. ಇವಾಗ ಇದಕ್ಕೆ ನಾವು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಒಂದು ಸ್ಪೂನ್ ಆಗಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ, ನೀವು ನೋಡಿ ಹಾಕ್ಕೊಳ್ಳಿ ರುಚಿ. ಸ್ವಲ್ಪ ಮಸಾಲೆನೇ ಸ್ವಲ್ಪ ನಾವು ಮಿಕ್ಸ್ ಮಾಡಿಕೊಡ್ಬೇಕಾಗತ್ತೆ ಸೋಯಾ. ನೋಡಿ ಫ್ರೆಂಡ್ಸ್, ಸೋಯಾದೆಲ್ಲ ನೀಟಾಗಿ ಗ್ರೇವಿನೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಒಂದೆರಡು ನಿಮಿಷ ಚೆನ್ನಾಗಿ ನಾವು ಮಸಾಲೆನಲ್ಲಿ ಇದನ್ನು ಸೋಯಾ ಚಂಕ್ಸ್ನ ಚೆನ್ನಾಗಿ ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಈಗ ಆಗಿದೆ. ಇವಾಗ ನಾನು ಅಕ್ಕಿ ಸೇರಿಸ್ತಾ ಇದ್ದೀನಿ. ಸುಮಾರು ಒಂದು ಕಾಲು ಕೆ ಜಿ ಆಗಷ್ಟಿದೆ. ಒಂದು ಲೋಟ ಅಕ್ಕಿ ಸೇರಿಸ್ತಾ ಇದ್ದೀನಿ ನಾನು. ಅಕ್ಕಿನೂ ಅಷ್ಟೇ ಸ್ವಲ್ಪ ಚೆನ್ನಾಗಿ ನಾವು ಈ ಮಸಾಲೆನಲ್ಲಿ ಸ್ವಲ್ಪ ನಾವು ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು ನಿಮಿಷ ಸ್ವಲ್ಪ ನಾವು ಅದೇ ಮಸಾಲೆನಲ್ಲಿ ಅಕ್ಕಿನ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ನಾವು ಈ ಥರ ಹುರ್ಕೊಬೇಕಾಗತ್ತೆ. ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಎಣ್ಣೆಯಲ್ಲಿ ನಾನು ಅಕ್ಕಿನ ಹುರ್ಕೊಂಡಿದ್ದೀನಿ. ಈಗ ನಾನು ಬಿಸಿನೀರು ಸೇರಿಸ್ಕೊತಾ ಇದ್ದೀನಿ. ಒನ್ ಇಷ್ಟು ಟು ಟೂ ಸೇರಿಸ್ಕೊತಾ ಇದ್ದೀನಿ ನಾನು. ಇವಾಗ ಸ್ವಲ್ಪ ಕುದಿಯಕ್ಕೆ ಬಿಡೋಣ. ಆಲ್ರೆಡಿ ನಾನು ಉಪ್ಪೆಲ್ಲ ಹಾಕಿರೋದ್ರಿಂದ ನೀವು ಉಪ್ಪು ಖಾರ ನೋಡಿ ಚೆಕ್ ಮಾಡ್ಕೊಳ್ಳಿ. ಇದ್ರ ಜೊತೆ ಒಂದು ಅರ್ಧ ಸ್ಪೂನ್ ನಾನು ತುಪ್ಪ ಸೇರಿಸ್ಕೊತಾ ಇದ್ದೀನಿ. ಕುದಿಯೋ ಟೈಮಲ್ಲಿ ನಾವು ಮೇಲ್ಭಾಗಕ್ಕೆ ತುಪ್ಪ ಸೇರಿಸ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಇಲ್ಲ ನೀವು ರೈಸೆಲ್ಲ ಆದಮೇಲೆ ಮೇಲೆ ನೀವು ತುಪ್ಪ ಸೇರಿಸ್ಕೊಂಬೋದು. ಸ್ವಲ್ಪ ಕುದಿಯೋಕ್ಕೆ ಬಿಡೋಣ. ಬಿಸಿನೀರು ಹಾಕಿದ್ರಿಂದ ಬೇಗ ಕುದಿ ಬಂದ್ಬಿಡುತ್ತೆ ನಮಗೆ. ನೋಡಿ ಫ್ರೆಂಡ್ಸ್, ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಸ್ವಲ್ಪ ಮಿಕ್ಸ್ ಮಾಡಿಕೊಟ್ಬಿಡೋಣ. ತಿರ್ಕೊಟ್ಬಿಟ್ಟು ಈ ಟೈಮಲ್ಲಿ ನೀವು ಉಪ್ಪು ಖಾರ ನೋಡಿ ಚೆಕ್ ಮಾಡ್ಕೊಳ್ಳಿ.
ಎಲ್ಲ ಕರೆಕ್ಟಾಗಿದೆ. ಇವಾಗ ಸ್ವಲ್ಪ ಇದ್ರ ಮೇಲೆ ನಾವು ಸ್ವಲ್ಪ ಕೊತ್ತಂಬರಿ ಸೇರಿಸ್ಬಿಟ್ಟು ಕುಕ್ಕರು ಗ್ಯಾಸ್ಕೆಟ್ ಮುಚ್ಚಿ ಒಂದು ವಿಸಿಲ್ ಬಂದರೆ ನಮಗೆ ಸೋಯಾ ಚಂಕ್ಸ್ ಪಲಾವು ರೆಡಿ ಆಗುತ್ತೆ. ಒಂದು ವಿಸಿಲ್ ಬರಲಿ. ರೆಡಿಯಾಗಿದೆ ಸೋಯಾ. ಒಂದು ವಿಸಿಲ್ ನಾನು ಹಾಕ್ಸ್ಕೊಂಡಿದ್ದೀನಿ ನೋಡಿ. ನೀವು ಬೇಕು ಅಂದರೆ ಇನ್ನೂ ಸಣ್ಣದು ತೊಗೊಂಬೋದು, ನಾನು ಸ್ವಲ್ಪ ದಪ್ಪ ತೊಗೊಂಡಿದ್ದೀನಿ. ನೀಟಾಗಿ ನಾನು ಮಿಕ್ಸ್ ಮಾಡಿಕೊಟ್ಬಿಡ್ತೀನಿ. ನೀವು ಸೋನಾ ಮಸೂರಿಯಲ್ಲಿ ಮಾಮೂಲಿ ಜೀರಾ ರೈಸಲ್ಲಿ ಮಾಡ್ಬೋದು, ಬಾಸ್ಮತಿ ಅಕ್ಕಿಯಲ್ಲಿ ಮಾಡ್ಬೋದು. ನಾರ್ಮಲ್ ನಾವು ಮನೇಲಿ ರೆಗ್ಯುಲರಾಗಿ ಯಾವ ರೈಸ್ ಯೂಸ್ ಮಾಡ್ತೀರಾ ಆ ರೈಸಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಸೋಯಾ ಪಲಾವ್ ಸಿಂಪಲಾಗಿ ಈಸಿಯಾಗಿ ಒಂದು ಲಂಚ್ ಬಾಕ್ಸ್ ರೆಸಿಪಿ ಒನ್ ಇಷ್ಟು ಟು ನೀವು ಸಿಂಪಲಾಗಿ ಈಸಿಯಾಗಿರೋ ಒಂದು ಸೋಯಾ ಪಲಾವು ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮಾಡಿ ಫ್ರೆಂಡ್ಸ್. Thank you.